ರಾಜಕೀಯವಾಗಿ ಅವರಿಗೆ ಮರುಜೀವನ ಬಂದಿರತಕ್ಕಂಥದ್ದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ವೆಸ್ಟ್ ಬೆಂಗಾಲಿಂದ ಜೋಗೇಂದ್ರನಾಥ್ ಅಂತ ಹೇಳಿ ಮುಸ್ಲಿಂ ಲೀಗ್ ಪಾರ್ಟಿಯಿಂದ ಬಂದಿರತಕ್ಕಂಥದ್ದು. ಇವ್ರೇನು ಇಷ್ಟೆಲ್ಲ ಹೇಳ್ತಾರಲ್ಲ, ಮೊದಲನೇ ಬಾರಿಗೆ ನೆಹರು ಸಾಹೇಬರು ಯಾವಾಗ ಪ್ರಧಾನಮಂತ್ರಿ ಆಗ್ತಾರೆ, ಆ ಸಂದರ್ಭದಲ್ಲಿ ಫಸ್ಟು ಲಾ ಮಿನಿಸ್ಟರ್ ಮಾಡಿರ್ತಕ್ಕಂಥದ್ದು, ಈ ದೇಶದ ಲಾ ಮಿನಿಸ್ಟರ್ ಮಾಡಿರ್ತಕ್ಕಂಥದ್ದು ನೆಹರು ಸಾಹೇಬ್ರನ್ನೇ. ಎರಡನೇದು, ಈಗ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಚೇರ್ಮನ್ ಆದ್ರಲ್ಲ, ಇದ್ರ ಯಾರ ಪಾತ್ರ ಇದೆ? ಅದರಲ್ಲಿ ಯಾರ ಪಾತ್ರ ಇದೆ? ಇವು ಕೇಳಲ್ಲ ನೀವು ಬಿ ಜೆ ಪಿಯವರಿಗೆ. ಆಯಿತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದ್ರಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಿದವ್ರು ಯಾರು? ಯಾವ ಸರ್ಕಾರದಲ್ಲಿದ್ದರು? ಯಾವ ಸಚಿವ ಸಂಪುಟದಲ್ಲಿದ್ದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಿರ್ ಬರೆದಿರ್ತಕ್ಕಂಥ ಹಿಂದೂ ಕೋಡಿಫಿಕೇಶನ್ ಭಾಳ ಈ ದೇಶಕ್ಕೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೋಡಿಫಿಕೇಶನ್ ಬಿಲ್ಲು. ಆ ಕೋಡಿಫಿಕೇಶನ್ ಬಿಲ್ಲು ಬರೆದಂಥದ್ದು ಯಾವ ಸಂದರ್ಭ ಅದು? ಯಾರು ಕ್ಯಾಬಿನೆಟ್ನಾಗ ಬರೆದಿರ್ತಕ್ಕಂಥದ್ದು? ಯಾವಾಗ ಮಂಡನೆ ಆಯ್ತು ಕ್ಯಾಬಿನೆಟ್ನಲ್ಲಿ? ಆ ಕ್ಯಾಬಿನೆಟ್ನಲ್ಲಿ ಮಂಡನೆ ಆದಮೇಲೆ ಆ ಸರ್ಕಾರದಲ್ಲಿ ಪಾಸ್ ಆಗಿಲ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆ ಕೂಡ ಕೊಡ್ತಾರೆ, ಹೌದಾ? ಎರಡನೇ ಹಂತದಲ್ಲಿ ಅದು ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗುತ್ತೆ. ಅದು ಪಾಸ್ ಮಾಡಿದವ್ರು ಯಾರು? ಯಾರು ಪಾಸ್ ಮಾಡಿದವ್ರು ಯಾರು? ಬಿಲ್ಲು ಹಿಂದೂ ಕೋಡಿಫಿಕೇಶನ್ ಬಿಲ್ ನಾಲ್ಕು ಹಂತದಲ್ಲಿ ಪಾ ಪಾಸ್ ಆಗುತ್ತೆ. ಅದು ಮಾಡಿದವ್ರು ಯಾರು? ಅವಾಗ ಹಿಂದೂ ಕೋಡಿಫಿಕೇಶನ್ ಬಿಲ್ ಬರೆದಂಥ ಸಂದರ್ಭದಲ್ಲಿ ಈ ಹಳೇದು ನೀವು ಸ್ವಲ್ಪ ಓದ್ಕೊಂಡ್ರೆ, ಈ ಬಿ ಜೆ ಪಿಯವರಾಗಿರಲಿ, ಹಿಂದೂ ಪರಿಷತ್ಗಳಾಗಿರಲಿ, ಆರ್ ಎಸ್ ಎಸ್ಗಳಾಗಿರಲಿ, ಆ ಜಂತರ್ ಮಂತರ್ ವಿರುದ್ಧವಾಗಿ ಬರೆದಿರ್ತಕ್ಕಂಥದ್ದು, ಹೇಳಿರ್ತಕ್ಕಂಥದ್ದು ಹೇಳಿಕೆಯನ್ನು ನೀವು ಓದ್ಕೊಂಡಿದ್ದೀರಾ? ಏನೇನು ಮಾತನಾಡಿದಾರೆ ನಿಮಗೇನು ಗುರ್ತಿದೆಯಾ? ಅದನ್ನ ಕೇಳಿ ಬಿ ಜೆ ಪಿಯವ್ರಿಗೆ. ಇವತ್ತೇನು ಬಾಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ಮಾತನಾಡ್ತಾರಲ್ಲ, ಇವ್ರದೊಂದು ಫೋಟೋ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ದೆಲ್ಲ ಫೋಟೋ ಹಾಕೊಂಡಿದ್ದಾರೆ ಇವರು ಬಿ ಜೆ ಪಿಯವರು. ಅವ್ರ ಕಚೇರಿಗಳಲ್ಲಿ, ಆರ್ ಎಸ್ ಎಸ್ ಕಚೇರಿಗಳಲ್ಲಿ ಎಲ್ಲ ಫೋಟೋ ಇದೆಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ದು? ಸುಮ್ಮನೆ ಏನೋ ಇವತ್ತು ಓಲೈಸ್ಕೋಬೇಕು. ಮೊನ್ನೆ ಅಮಿತ್ ಶಾ ಅವ್ರು ಹೇಳಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಒಂದು ದಂಗೆದ್ದಿದೆ, ಅದಕ್ಕೇನೋ ರೆಕ್ಟಿಫಿಕೇಶನ್ ಮಾಡಬೇಕು, ಕಾಂಗ್ರೆಸ್ ಮೇಲೆ ಬರಬೇಕು. ರಾಜಕೀಯವಾಗಿ ನಮಗೆ ಅವ್ರಿಗೆ ವ್ಯತ್ಯಾಸ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಅವ್ರು ಬೇರೆ ರಾಜಕೀಯ ಪಕ್ಷದಲ್ಲಿದ್ದರು, ಸೋಲು ಗೆಲುವು ರಾಜಕಾರಣದಲ್ಲಿ ಸಹಜ ಇದೆ. ಆದರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ತಂದಿರತಕ್ಕಂಥದ್ದು, ಅವ್ರಿಗೆ ಲೇಬರ್ ಮಿನಿಸ್ಟರ್ ಮಾಡಿರ್ತಕ್ಕಂಥದ್ದು, ಹಿಂದೂ ಕೋಡಿಫಿಕೇಶನ್ ಮಾಡ ಮಾಡಿರ್ತಕ್ಕಂಥದ್ದು, ಅಲ್ಲಿಂದ ಇಲ್ಲಿವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅತ್ಯಂತ ಗೌರವಪೂರ್ವಕವಾಗಿ ಇಡೀ ದೇಶದ ಎಲ್ಲರೂ ನಡ್ಕೊಂಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷನೂ ನಡ್ಕೊಂಡಿದೆ. ಬಿ ಜೆ ಪಿಯವ್ರದ್ದು ಏನು ಕಮಿಟ್ಮೆಂಟ್ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ? ಅವರು ಸಂಸದರುಗಳು ಮಾತನಾಡಿರ್ತಕ್ಕಂಥ ಮಾತಲ್ಲಿ ಯಾರನ್ನ ಒಬ್ರದ್ದು ಕಮಿಟ್ಮೆಂಟ್ ಇದೆಯಾ? ಉಲ್ಟಾ ಏನಾರು ಹೇಳಿ ಮಾತಾಡ್ತಾರಾ? ಯಾಕೆ ಅವಾಗ ಆರ್ ಎಸ್ ಎಸ್ನವ್ರು ಸ್ಟ್ರೈಕ್ ಮಾಡಲಿಲ್ಲ? ಯಾವ ನಮ್ಮ ಹೆಗಡೆಯವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸಂವಿಧಾನನ ತಿದ್ದುಪಡಿ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ ಅಂತಂದಾಗ ಯಾರು ಆರ್ ಎಸ್ ಎಸ್ನವ್ರು ಬಂದು ಸ್ಟ್ರೈಕ್ ಮಾಡಲಿಲ್ಲಲ್ಲ? ಯಾರು ಬಿ ಜೆ ಪಿಯವರು ಅವ್ರ ವಿರುದ್ಧ ಏನು ಹೇಳಿಲ್ಲಲ್ಲ? ಇದನ್ನೆಲ್ಲ ನೀವು ಕೇಳಲ್ವಾ ಅವರಿಗೆ? ಅದನ್ನು ಕೇಳ್ರಿ. ಸುಮ್ಮನೆ ಏನೋ ಒಂದು ಹೇಳೋದು, ನಾವು ಸೋಲ್ಸಿದ್ವಿ, ಆ ಸೋಲ್ಸೋಕೆ ರಾಜಕಾರಣ ಅವರು ಅವ್ರು ಬೇರೆ ಪಾರ್ಟಿಯಲ್ಲಿದ್ದು, ನಾವು ಬೇರೆ, ಕಾಂಗ್ರೆಸ್ ಬೇರೆ ಪಾರ್ಟಿ ಇತ್ತು, ಸೋಲು ಗೆಲುವು ಸಹಜ ಇದೆ, ಅದಕ್ಕೇನು ಸಂಬಂಧ ಇದೆ? ಏನು ಬಿ ಜೆ ಪಿ ಗೆಲ್ಲಿಸಿದ್ರಂತ?
ಒಂದು ಸಂವಿಧಾನ ಕೊಟ್ಟರು ಬ ನಮಗೆ. ಅವ್ರಿಗೆ ಭಾರತ ರತ್ನ ಕೊಡ್ಬೇಕಾದ್ರೆ ತಮಗೆ ತಾವೇ ತೊಗೊಂಡ್ರು, ಇಂದಿರಾ ಗಾಂಧಿ ತೊಗೊಂಡ್ರು, ರಾಜೀವ್. ಈ ಅವರು ಕೊಡ್ತಕ್ಕಂಥ ಸಂವಿಧಾನ ಭಾರತ ರತ್ನ ಪ್ರಶಸ್ತಿ ಬೇರೆ ಕೊಡ್ಬೇಕಾದ್ರೆ ತಾವು ತಗೋತಾರೆ. ರಾಷ್ಟ್ರಪತಿಗಳಿಗೆ ಬಿಲ್ ಪಾಸ್ ಮಾಡಲಿಕ್ಕೆ ಯಾರಿಗೆ ಗಮನಕ್ಕೆ ತರೋದು? ರಾಷ್ಟ್ರಪತಿಗಳಿಗೆ ರಾತ್ರೋರಾತ್ರಿ ಬಿಲ್ಲನ್ನು ಪಾಸ್ ಮಾಡ್ಕೋತಾರೆ ಕೆಲವು ಬಿಲ್ಗಳನ್ನು. ಇದು ಅಂಬೇಡ್ಕರ್ ಅವರಿಗೂ ದೊಡ್ಡ ಅಪಮಾನ ಮಾಡಿದರು.
ಅಲ್ರಿ, ಅವ್ರು ಓದ್ಕೊಂಡಿಲ್ರಿ, ಅವ್ರು ಹೇಳಿದ್ದು ಹೇಳ್ತೀರಿ ನೀವು, ಇವೆಲ್ಲ ಸರಿ ಇದಾವ?
ಹೌದು ಸರ್, ಅಲ್ಲ ಸರಿ,
ಏನು ಏನು ನೀವೇನು ಓದ್ಕೊಂಡ್ರಿ ಹೇಳ್ರಿ? ಸುಮ್ಮನೆ ಹಿಂಗೆ ಕೇಳ್ದ ಅವ್ರು ಹೇಳಿದ್ ನಮಗೆ ಬಂದು ಹೇಳ್ತಾರೆ ಅಲ್ರಿ.
ಈಗ ನಾವು ಅಲ್ಲ ಹೋಗಿ ಅವ್ರು ಕೇಳೋದಲ್ಲ ಸರ್, ಈಗ ಭಾರತ ರತ್ನ ಪ್ರಶಸ್ತಿ ಕೊಡಬೇಕಿತ್ತ ಇಲ್ಲ ಅಂಬೇಡ್ಕರ್?
ಆದರೆ ಅದು ಕೊಟ್ಟಿಲ್ಲ, ರಾಜಕೀಯದ ಅದು, ನೀವು ಅದು ಕೊಟ್ಟಿಲ್ಲ ಆಯಿತು, ಅದು ಕೇಳ್ರಿ, ಮಾತಾಡಕ್ಕೆ ಬಿಡ್ರಿ.
ಅದೇ ಹೇಳಿ ಸರ್, ನಿಮ್ಮ ಕಡೆ ನಿಮ್ಮ ಕಡೆ ಹೇಳಿ ಹೇಳಿ.
ಕೊಟ್ಟಿಲ್ಲ ಓಕೆ, ಅದಕ್ಕೇನೀಗ ಅದು ಕೊಟ್ಟರೆ ಯಾಕೆ ಕೊಟ್ಟಿಲ್ಲ ಯಾಕಿಲ್ಲ ನನಗೆ ಹೇಳಕ್ಕೆ ಬರಲ್ಲ. ಅದು ಆಯಿತು, ಕೊಟ್ಟಿಲ್ಲ, ಅದು ರಾಜಕೀಯವಾಗಿದೆಯೋ ನಾನ್ ರಾಜಕೀಯವಾಗಿದೆಯೋ ಅದು ನಾನು ಮಾತಾಡೋಕೆ ಹೋಗಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿನ ಅವ್ರು ಒಪ್ತಾರ ಫಸ್ಟು? ನೀವು ಮೊದಲು ಕೇಳ್ರಿ, ಬಿ ಜೆ ಪಿಯವರಿಗೆ ಆರ್ ಎಸ್ ಎಸ್ನವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿ ಒಪ್ತಾರ ಅವರು?
ಸರಿ ಸರ್, ಅವರು ಸನಾತನ ತಳದ ಮೇಲೆ ಆರ್ ಎಸ್ ಎಸ್ ತಳದ ಮೇಲೆ ಬಂದಂಥವ್ರು.
ಅಲ್ರಿ, ನಾನು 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 ಕೇಳಿದ್ದಲ್ರಿ, ನೀವು ಅವ್ರ ಪರವಾಗಿ ಹೋಗಿ ವಕಾಲತ್ತಾಗ್ತೀರಿ ಅಲ್ರಿ.
ನೀವು ಹೇಳಿ ಅಲ್ಲ ಸರ್, ಅವ್ರ ಪರ ಒಕ್ಕತ್ತಲ್ಲ, ಹೇಳಿ ಹೇಳಿ ಹೇಳಿ.
ನಾನು ಕೇಳಿದ್ನ ಅವ್ರು ಕೇಳ್ರಿ ಫಸ್ಟು. ಈಗ ಅವ್ರು ಕೇಳಿದ್ನ ನಮಗೆ ಕೇಳ್ತಿದ್ರು ಹೌದಿಲ್ಲ? You what they have raise the question, you are asking ma'am, right or wrong?
Yeah yeah yeah
The same thing you go and ask them. ಅವರು ಪೂರಾ ಎಲ್ಲರೂ ಮೈ ಮರೆತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ತಲೆ ಮೇಲೆ ಹಾಕೊಂಡು ಮನಸ್ಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಪ್ಕೊಳ್ತಾರ ಅವರು. ಅವರು ಐಡಿಯಾಲಜಿ ಒಪ್ತಾರ ಫಸ್ಟ್ ಕೇಳ್ರಿ. ಇಲ್ಲಿ ಇರ್ತಕ್ಕಂಥ ಐಡಿಯಾಲಜಿ ಯಾರು ಆ ಸಂದರ್ಭದಲ್ಲಿ ಹಿಂಗಾಯ್ತು ಹಂಗಾಯ್ತು ಅದಲ್ಲ, ಐಡಿಯಾಲಜಿನ ಒಪ್ತಾರ ಫಸ್ಟು. ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿನ ಒಪ್ತಾರ ಅವರು ಅನ್ನೋದು ನಮ್ಮ ಪ್ರಶ್ನೆ ಇರ್ತಕ್ಕಂಥ. ಬಸವಣ್ಣರ ಐಡಿಯಾಲಜಿ ಒಪ್ತಾರ? ಬಸವಣ್ಣರ ಐಡಿಯಾಲಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿ ಒಪ್ತಾರ? ಇದು ನಮ್ಮ ಮೂಲ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಉಳ್ಕಿದ್ದೆಲ್ಲ ಡಿಫ್ರೆನ್ಸ್ಗಳಿದಾವೆ, ರಾಜಕಾರಣ ಏನೇನು ಆಗೋಗಿದೆ ಅದು ಬೇರೆ ಪ್ರಶ್ನೆ.
ಸರ್, ತತ್ವ ಸಿದ್ಧಾಂತ ಸೈದ್ಧಾಂತಿಕ ವಿಚಾರಗಳು ಬೇರೆ. ಅವ್ರಿಗೆ ಸ್ಥಾ ಸೂಕ್ತ ಸ್ಥಾನವನ್ನು ಯಾಕೆ ಕೊಡಲಿಲ್ಲ ಅಂತ ಕೇಳ್ತಾರೆ ಅಷ್ಟೇ.
ಅದೇ ರೀ, ಅವ್ರು ಹೇಳಿದ್ ನಾನು ಉತ್ತರ ಕೊಟ್ಟನಲ್ಲ, ಯಾಕಾಯ್ತು ಯಾಕಿಲ್ಲ ಅದಕ್ಕೆ ನಾನು ಆನ್ಸರಬಲ್ ಅಲ್ಲ, ಅರ್ಥ ಆಯ್ತಲ್ಲ? ನಾವು ಕೇಳ್ತಕ್ಕಂಥದ್ದು ಮೂಲ ಪ್ರಶ್ನೆ. ಏನು ಮೂಲ ಪ್ರಶ್ನೆ ಏನು?
ಒಪ್ಪುದಾರ ಅವ್ರ ಸಿದ್ಧಾಂತನ ಒಪ್ತಾರ ಅಥವಾ ಅಂಬೇಡ್ಕರ್ ಒಪ್ತಾರ
ಅದನ್ನೇ ಬೇಕಲ್ಲ, ಸಿದ್ಧಾಂತ ಒಪ್ಬೇಕಲ್ಲ. ಬಸವಣ್ಣವ್ರ ಸಿದ್ಧಾಂತ ಒಪ್ತೀರಾ ನೀವು? ಅಂಬೇಡ್ಕರ್ ಸಾಹೇಬ್ರ ಸಿದ್ಧಾಂತ ಒಪ್ತೀರಾ? ಒಪ್ತೀರಾ? ಅದನ್ನು ಕೇಳ್ರಿ ಫಸ್ಟ್, ಅದಾದ್ಮೇಲೆ ಮುಂದೆ ಚರ್ಚೆ ಮಾಡೋಣ ಅಂತ.
ಸರ್? ಈಗ ಡಿನ್ನರ್ ಪಾರ್ಟಿ ವಿಚಾರಕ್ಕೆ ಬಂದ್ಬಿಟ್ಟಾಗ ರಾಜಣ್ಣ ಅವರು ನಮಗೆ ಎಸ್ ಸಿ ಎಸ್ ಟಿಗೆ ಸಾಕಷ್ಟು ಕಾಂಟ್ರವರ್ಸಿ ಅಲ್ಲ ಸರ್, ವಿಷಯ ಬೇರೆ ಹೇಳಿ ಸರ್, ನೀವೇನಾದ್ರು ಹೇಳಿ
ನೀವು ಬರೀ ಕಾಂಟ್ರವರ್ಸಿನೇ ಕೇಳ್ಬೇಕಂತಿದ್ದಾರೆ ಹೆಂಗೆ? ಬೇರೆ ಏನಿಲ್ಲ ಅಲ್ಲ. ಮೋದಿ ಸಾಹೇಬ್ರ ಪ್ರೆಸ್ ಮೀಟ್ ಬಗ್ಗೆ ನೀವು ಅವ್ರು ಕೇಳ್ರಿ ಹೋಗಿ, ಒಂದು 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 ನೂರು ದಿವಸ ಆಯಿತು, ಕೇಳ್ರಿಲ್ಲ ನಿಮಿಷ ಹೇಳೋದು.
ಸರ್. ಪ್ರತಿ ಒಬ್ಬ
ನೀವು ಹೇಳಿದ್ ನಾವು ಕೇಳ್ತಾನೆ ಇರ್ತೀವಿ ಸರ್, ನಾನು ಪ್ರತಿ ಸಲ ನಿಮ್ಮನ್ನು ಅಟೆಂಡ್ ಮಾಡ್ತೀನಿ, ನಿಮ್ಗೆ ಗುರ್ತದೆ. ಇವು ಬಿಟ್ಟರೆ ಯಾವುದು ಡೆವಲಪ್ಮೆಂಟ್ ಓರಿಯೆಂಟೆಡ್ ಇರೋದಲ್ಲ. ನಾನು ಉದಾಹರಣೆ, ಮೋದಿ ಸಾಹೇಬರು ನಾನು ಬಂದು ನೂರು ದಿವಸಕ್ಕೆ ಅಧಿಕಾರ ಅಧಿಕಾರ ನನಗೆ ಅವಕಾಶ ಕೊಡಿ, ನೂರು ದಿವಸ ಆದ್ಮೇಲೆ ಇಡೀ ದೇಶಕ್ಕೆ ಯುವಕರಿಗೆ ಒಂದು ಬ್ಲೂ ಪ್ರಿಂಟ್ ಇದೆ ಅಂತ ಹೇಳಿದ್ರು ಯುವಕರಿಗೆ. ಮತ್ತು ಅದ್ರ ಬಗ್ಗೆ ಕೇಳಿರ ಅವ್ರಿಗೆ ಏನದು ಬ್ಲೂ ಪ್ರಿಂಟ್ ಏನನ್ನು ಹೇಳಿದ್ರ?
ಇಲ್ಲ, ಅವ್ರು ಮಾಡಿಲ್ಲ ಕರೆಕ್ಟ್ ಸರ್.
ಅಲ್ಲ ರೀ, ಅದನ್ನ ಕೇಳಿದ್ ನಾವು ಕೇಳ ಅಲ್ರಿ, ಒಂದು ನಿಮಿಷ ಕೇಳ್ರಿ ಫಸ್ಟು.
ನೀವು ನೀವು ಅದನ್ನು ನೀವು
ನೀವು ನಮ್ಗೆ ಯಾಕೆ ಬರ್ತೀರಿ?
ಹೇಳಿ
ನೀವು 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 ಸಾಕು ಮಾಡ್ರಿ, ನೀವು ನೀವು ಅವರು ಕೂಡ ಕೇಳ್ರಿ ಅಂತ ಹೇಳೋದು. ಮೋದಿ ಸಾಹೇಬ್ರು ಹೇಳಿದ್ದ ಕೇಳಿರ ಅಂತ ಕೇಳಿದೆ ನಿಮಗೆ ನಾನು. ಮೋದಿ ಸಾಹೇಬ್ರು ಕೇಳಿರ್ತಕ್ಕಂಥ ಪ್ರಶ್ನೆ, ನನಗೆ ನೂರೇ ದಿವಸ ಕಾಲಾವಕಾಶ ಕೊಡಿ, ಇಡೀ ಭಾರತ ದೇಶದಲ್ಲಿ ಯುವಕರಿಗೆ ಮತ್ತೆ ನಾನು ಬ್ಲೂ ಪ್ರಿಂಟ್ ಮಾಡಿದೆ ಅಂತ ಹೇಳಿದ್ರು. ಆ ಬ್ಲೂ ಪ್ರಿಂಟ್ ಎಲ್ಲ ಚರ್ಚೆಗೆ ಬಂತಾ? ಬಂತೇನ್ರಿ ನನ್ನ ಚರ್ಚೆ? ಎಂಬತ್ನಾಲ್ಕು ರೂಪಾಯಿ ಇತ್ತು ಅವಾಗ, ಈಗ ಈಗ ಎಲೆಕ್ಷನ್ಕಿಂತ ಮುಂಚೆ ಎಂಬತ್ತು ಮೂರುವರೆ ಇತ್ತು, ಈಗ ಅವೆಲ್ಲ ಎಂಬತ್ತಾರು ರೂಪಾಯಿ ಆಗಿದೆ, ಎರಡೂವರೆ ರೂಪಾಯಿ ಜಾಸ್ತಿ ಆಗಿದೆ ಡಾಲರ್ಗೆ ರೂಪಿಗೆ. ಇದ್ರ ಬಗ್ಗೆ ಏನು ಚರ್ಚೆ ಮಾಡ್ತಾರೆ ಅವರು? ಇಂಥವು ಸ್ವಲ್ಪ, ಯಾಕಂದ್ರೆ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚರ್ಚೆಗಳಾದರೆ ನಮಗೆ ಅನುಕೂಲ ಆಗುತ್ತೆ. ನೀವು ಅಗಲಾಲ ಅವ್ರು ಊಟಕ್ಕೆ ಕರೆದ್ರು, ಇವ್ರಿಗೆ ಊಟಕ್ಕೆ ಕರೆದ್ರು, ಅದನ್ನೇ ಕೇಳ್ಕೊಂತ ಕೂತ್ಕೊಂಡ್ರೆ ನಾವು ಎಲ್ಲಿವರೆಗೆ ಉತ್ತರ ಕೊಡೋಣ? Why should I answer for all this? I am not responsible to answer all this.
Sir, ನಾವು ಅವ್ರಿಗೆ ಈ ಕ್ವಶನ್ ಕೇಳಿದ್ದೇವೆ. ಈವನ್ ಯೂನಿಯನ್ ಮಿನಿಸ್ಟರ್ ಜೋಶಿ ಜೊತೆ ಹಿಡಿದಂತೆ ಎಲ್ಲ ಬಿ ಜೆ ಪಿ ಹಿರಿಯ ನಾಯಕರು ಕೇಳಿದ್ದೇವೆ. ಅವ್ರು ಹೇಳ್ತಾರೆ, ನಾವು ಚರ್ಚೆ ಮಾಡ್ತೇವೆ, ನಾವು ಎಷ್ಟು ಉದ್ಯೋಗ ಕೊಟ್ಟಿದ್ದೇವೆ, ನಾವು ಎಷ್ಟು ಇಂಡಸ್ಟ್ರೀಸ್ ಮಾಡ್ತೇವೆ, ನಾವು ಬ್ಲೂ ಪ್ರಿಂಟ್ ಮಾಡ್ತಾ ಪ್ರಕಾರ ಎಷ್ಟು ನಡ್ಕೊಂಡಿದ್ದೇವೆ, ಇಂಪ್ಲಿ ವೈಟ್ ಪೇಪರ್ ಮಾಡ್ತೇವೆ, ಬಿಡ ರಿಲೀಸ್ ಮಾಡ್ತೇವೆ, ವೈಟ್ ಪೇಪರ್ ರಿಲೀಸ್ ಮಾಡ್ತೇವೆ ಅಂತ ಹೇಳ್ತಾರೆ.
ಏನಂತ ಯಾವ ಚರ್ಚೆ ರೀ? ನಾನು ಕೇಳಿದ್ರಿ, ನಾನು ನಾನು ಕೇಳಿದ್ದಲ್ರಿ, ವೈಟ್ ಪೇಪರ್ ರಿಲೀಸ್ ಮಾಡಲಿರಿ.
ಹಾಂ.
ಮೋದಿ ಸಾಹೇಬರು ನೂರು ದಿನ ಆದಮೇಲೆ ಇಡೀ ದೇಶದ ಯುವಕರಿಗೆ ಒಂದು ಬ್ಲೂ ಪ್ರಿಂಟ್ ಅಂತ ಹೇಳಿದ್ರು. ಆ ಬ್ಲೂ ಪ್ರಿಂಟ್ ಬಗ್ಗೆ ಚರ್ಚೆ ಮಾಡಿದಾರ ಮೋದಿ ಸಾಹೇಬ್ರು ಇಲ್ಲಿವರೆಗೆ ದೇಶದಲ್ಲಿ? ಯಾರು ಹೇಳಿದ್ವಿ ಮಾತು? ನಾವು ಹೇಳಿದ್ವಾ? ಯಾರು ಹೇಳಿದ್ದು? ಯಾರು ಹೇಳಿದ್? ನಾವು ಹೇಳಿದ್ವೇನು ಸರ್? ನೂರು ದಿನ ಆದಮೇಲೆ ನನಗೆ ಆಲ್ರೆಡಿ ತಲೆಗೆಲ್ಲ ಇದೆ, ಬ್ಲೂ ಪ್ರಿಂಟ್ ಹಿಂಗಿದೆ, ಹಿಂಗೆ ರೆಡಿ ಇದೆ ಬ್ಲೂ ಪ್ರಿಂಟು. ನಾನು ನೂರು ದಿವಸ ಆದಮೇಲೆ ಇಡೀ ಭಾರತ ದೇಶ ಎಲ್ಲ ಯುವಕರು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಅಂತ ಹೇಳಿದ್ರು. ಆ ಬ್ಲೂ ಪ್ರಿಂಟ್ ಎಲ್ಲಿ ನಾವು ಕಂಡಿಲ್ಲ. ನೀವೆಲ್ಲ ಕೇಳಿದ್ರೆ ಅವ್ರಿಗೆ ಕೇಳ್ರಿ ಬಿ ಜೆ ಪಿಯವರಿಗೆ. ಇವೆಲ್ಲ ನಾವು ಹೇಳಿರ್ತಕ್ಕಂಥಲ್ಲ, ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥದ್ದು. ಎಲೆಕ್ಷನ್ಕಿಂತ ಮುಂಚೆ ಎಂಬತ್ತ ಎಂಬತ್ಮೂರು ರೂಪಾಯಿ ಐವತ್ತು ಪೈಸೆ ಇತ್ತು ಡಾಲರ್ಗೆ, ಇವತ್ತು ಆಲ್ರೆಡಿ ಎಂಬತ್ತಾರು ರೂಪಾಯಿ ಮೇಲೆ ಹೋಗಿದೆ. ಇದು ಭಾಳ ಇಂಪಾರ್ಟೆಂಟ್ ನಮಗೆ. ಇದೇನು ಈ ದೇಶದ ಸೊತ್ತು ಬಿ ಜೆ ಪಿದಲ್ಲ, ಕಾಂಗ್ರೆಸ್ದಲ್ಲ. ಈ ದೇಶದ ರುಪಿ ಕುಸಿದು ಹೋಗ್ತಾ ಇದ್ರೆ ನಮ್ಮ ದೇಶದ ರುಪಿ ಕುಸಿದು ಹೋಗದಂಗಿದೆ, ಬಿಜೆಪಿ ರುಪಿ ಕುಸಿದು ಹೋಗದಂಗಲ್ಲ, ಕಾಂಗ್ರೆಸ್ ರುಪಿ ಕುಸಿದು ಹೋಗದಂಗಲ್ಲ. ಇದು ಇದು ಪ್ರಮುಖವಾದಂಥ ಚರ್ಚೆ. ಇಂಥ ಚರ್ಚೆ ಆಗಬೇಕು ಅಲ್ವಾ ಸರ್? ಇಂಥ ಚರ್ಚೆ ಆಗಬೇಕು. ಮತ್ತು ಡಿನ್ನರ್ ಡಿನ್ನರ್ ಅಂದಾಗ ಅವರು ಪಾಕಿಸ್ತಾನಕ್ಕೆ ಹೋಗಿ ಡಿನ್ನರ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಬಾರ್ದು? ಮೋದಿ ಸಾಹೇಬರು ಸೀದಾ ನೇರವಾಗಿ ಪಾಕಿಸ್ತಾನಕ್ಕೆ ಹೋಗಿ ಊಟ ಮಾಡಿದ್ರ ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತಾ? ಯಾರಿಗೆ ಕೇಳಿದ್ರಂತೆ? ಯಾರು ಕರೆದಿರಂತೆ ಇದ್ರ ಬಗ್ಗೆ ಚರ್ಚೆಗೆ? ನಮ್ಮೇನೋ ಸತೀಶ್ ಜಾರಕಿಹೊಳಿ ಇಲ್ಲೇ ಊಟಕ್ಕೆ ಕರೆದಾರೆ, ಪರವಾಗಿಲ್ಲ, ನಮ್ಮೂರಿಗೆ ಕರೆದಾರೆ. ಇವರು ಪಾಕಿಸ್ತಾನಕ್ಕೆ ಹೋಗಿ ಡಿನ್ನರ್ ಮಾ ಡಿನ್ನರ್ ಹೋಗಿದ್ರಲ್ಲ, ಅದ್ರ ಬಗ್ಗೆ ಹಿಂಗೆ ಚರ್ಚೆ ಮಾಡೋದು ಬೇಡ. ಯಾವ್ದು ಇಂಪಾರ್ಟೆಂಟ್ ಚರ್ಚೆ? ಯಾವುದು ಇಂಪಾರ್ಟೆಂಟ್ ಚರ್ಚೆ ಯಾವ್ದು ಹೇಳ್ರಿ, ನೀವು ಹೇಳ್ರಿ. ನಿಮ್ಮ ಪ್ರಕಾರ ಯಾವ್ದು ಚರ್ಚೆ ಇಂಪಾರ್ಟೆಂಟ್ ಹೇಳ್ರಿ, ನೀವು ಹೇಳ್ಬಿಡ್ರಿ.